ನಾನು ಮತ್ತೆ ನಮ್ಮ ಮೇಡಮ್ ಮದುವೆ ಆದಾಗ ವಿಷ್ಣು ಸಾರು, ರವಿ ಸಾರು, ಅಂಬರೀಶ್ ಎಲ್ಲ ಮೂರು ಜನ ತ್ರಿಮೂರ್ತಿಗಳು, ಮೂರು ಜನ. ಈ ಟೈಮಲ್ಲಿ ನೆನ್ಸ್ಕೊಳ್ಳೇಬೇಕದನ್ನ. ಮನೆಗೆ ಬಂದು ಜಯನಗರ ಮನೆಗೆ ಬಂದ್ಬಿಟ್ಟು ಕೂರಿಸಿ ಎಲ್ಲಾರು ಇದ್ರು. ನನ್ನನ್ನ ಇವಳನ್ನ ಕೂರ್ಸಿದ್ರು. ಮೂರು ಜನ ಕೂರ್ಸ್ಬಿಟ್ಟು ಹೇಳಿದ್ರು, ನೋಡು, ಅವನು ನೀನು ಆಕ್ಟ್ರು, ಅವನು ಡೈರೆಕ್ಟ್ರು. ಸೊ ಓಕೆ.
ಅಂಬರೀಶ್ ಮಾಮ said this actually.
ಅವನು ಡೈರೆಕ್ಟ್ರು. ಸೊ ಅವ್ನು ಎಲ್ಲಿ ಏನೇ ಮಾಡಿದ್ರು ಏನೇ ಮಾಡಿದ್ರು ನಿನ್ ಸಪೋರ್ಟ್ ಇರಬೇಕು. ಮನೆ ಹೊರಗಡೆ ಹೋದಾಗ ಬಿಟ್ಬಿಡು ಅವನ್ನ. ಮನೆ ಒಳಗಡೆ ಬಂದಾಗ, ಹೊಸ್ಲು ದಾಟಿ ಹೋದಾಗ ಬಿಟ್ಬಿಡು. ಅವ್ನ್ ಕ್ರಿಯೇಟಿವ್, ಅವ್ನ ಪ್ರಪಂಚ, ಸಿನಿಮಾ ಪ್ರಪಂಚ. ಒಳಗ್ ಬರ್ತೀವಲ್ಲ, ಒಳಗ್ ಬಂದಾಗ ನಂದು, ನನ್ ಗಂಡ, ನನ್ ಸಂಸಾರ, ನನ್ ಮನೆ ಅಂತ ಇಟ್ಕೋಬೇಕು. ಯಾವತ್ತು ಹಿಂಗೆ ಬದುಕ್ಬೇಕು, ಅವಾಗ್ಲೇ ಲಾಂಗ್ ಲೈಫ್ ಕಣ್ರೆ ಅಂತ. ಅದೇ ಮಾತನ್ನ ಸೇಮ್ ಒನ್ ಅಂಡ್ ಓನ್ಲಿ ಆ ಮೂರು ಜನ ತ್ರಿಮೂರ್ತಿಗಳು ಕುತ್ಕೊಂಡು ಹೇಳಿದ ಮಾತನ್ನ, ಅಂಬರೀಷ್ ಅಣ್ಣ, ರವಿ ಸಾರು ಮತ್ತೆ ವಿಷ್ಣು ಸಾರು ಮೂರು ಜನ ಹೇಳಿದ ಮಾತನ್ನ ಸೇಮ್ ನಾನು ಸೊ ಅದನ್ನ ರಿಪೀಟ್ ಮಾಡ್ತೀನಿ ಅವರಿಬ್ಬರಿಗೂ. ಏನಕ್ಕೆ ಅಂದ್ರೆ, ಸೊ ಅದೇ ರೀತಿ ಇಬ್ರು ಸಂಸಾರ ಮಾಡ್ಕೊಂಡು ಹೋಗ್ಲಿ ಅಂದ್ರೆ ನಾವು ಯಾಕೆ.